ಎಲ್ಲರಿಗೂ ನಮಸ್ಕಾರ, ಸ್ವಾತಿ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಕೆಲವೊಂದು ತುಂಬಾ ಉಪಯೋಗ ಆಗುವಂಥ ಕಿಚನ್ ಟಿಪ್ಸನ್ನು ನಿಮ್ಮ ಹತ್ರ ಶೇರ್ ಮಾಡ್ತಿದ್ದೀನಿ. ನಿಮಗೆ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ, ನನ್ನ ಎಲ್ಲ ನೋಟಿಫಿಕೇಷನ್ ಬರುತ್ತೆ. ಈ ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡದೆ ಲಾಸ್ಟ್ವರೆಗೂ ನೋಡಿ, ನನ್ನ ಚಾನಲನ್ನು ಸಪೋರ್ಟ್ ಮಾಡಿ. ನೀವು ಸಪೋರ್ಟ್ ಮಾಡೋದ್ರಿಂದ ನಾನು ಇನ್ನೂ ಹೆಚ್ಚಿನ ವೀಡಿಯೋಸನ್ನು ನಿಮಗೆ ಶೇರ್ ಮಾಡ್ತೀನಿ. ನೀವು ಬೇಗ ನನ್ನ ವೀಡಿಯೋಸನ್ನು ಮಿಸ್ ಮಾಡದೆ ನೋಡ್ಬೋದು. ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇನ್ನು ಲೇಟ್ ಮಾಡದೆ ವೀಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಫಸ್ಟ್ ಟಿಪ್ ಏನಂದರೆ, ನಾವು ಬ್ಯಾಂಗಲ್ಸನ್ನು ಈ ರೀತಿ ಚಮಕಿ ಇರೋಂಥ ಬ್ಯಾಂಗಲ್ಸನ್ನು ಮಿಂಚ್ತಾ ಇರಬೇಕು ಅಂತ ಸ್ವಲ್ಪ ಇಷ್ಟಪಟ್ಟು ನಾವು ಇಂಥ ಬ್ಯಾಂಗಲ್ಸನ್ನು ತಗೊತಾ ಇರ್ತೀವಿ. ಈ ಬ್ಯಾಂಗಲ್ಸು ನಾವು ಹಾಕ್ಕೊಳ್ಳೋವಾಗ ನಮ್ಮ ಕೈಗೆಲ್ಲ ಚಮಕಿ ಎಲ್ಲ ಮೆತ್ಕೊಂಡ್ಬಿಟ್ಟು ನಮ್ಮ ಕೈಗೆ, ಬಟ್ಟೆಗೆ, ಮುಖಕ್ಕೆ ಎಲ್ಲ ಆಗಿಬಿಡುತ್ತೆ. ಆ ರೀತಿ ಆಗದಿರ ಇರಬೇಕಂದ್ರೆ ಈ ರೀತಿ ಈ ಟಿಪ್ಪನ್ನು ಯೂಸ್ ಮಾಡ್ಕೊಳ್ಳಿ. ಮನೆಯಲ್ಲಿ ಈ ರೀತಿ ನೈನ್ ಪಾಲಿಷ್ ಇರುತ್ತಲ್ಲ, ಆ ನೈನ್ ಪಾಲಿಷನ್ನು ಈ ರೀತಿ ಬ್ಯಾಂಗಲ್ಸ್ಗೆ ಹಾಕಿ ಈ ರೀತಿ ಹಾಕೊಳ್ಳೋದ್ರಿಂದ ನಮಗೆ ಶೈನಿಯಾಗೂ ಇರುತ್ತೆ ಮತ್ತು ನೋಡೋದಕ್ಕೂ ಚೆನ್ನಾಗಿರುತ್ತೆ. ಮತ್ತು ಅದು ಈಗ ಮೆತ್ಕೊಂಡಿರೋಂಥ ಚಮಕಿ ನಮಗೆ ಕೈಗೆ ಏನೂ ಅಂಟೋದಿಲ್ಲ. ಈ ರೀತಿ ಒಂದು ಸರಿ ಟ್ರೈ ಮಾಡಿ ನೋಡಿ. ಬ್ಯಾಂಗಲ್ಸ್ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ, ಆ ಶೈನಿಂಗ್ ಕೂಡ ಏನೂ ಹೋಗಿಲ್ಲ ಮತ್ತು ಅದ್ರ ಚಮಕಿ ಕೂಡ ಒಂಚೂರು ಕೂಡ ನಮ್ಮ ಕೈಗೆ ಮೆತ್ಕೊತಿಲ್ಲ. ಈ ರೀತಿ ಒಂದು ಸರಿ ಟ್ರೈ ಮಾಡಿ ನೋಡಿ. ನಿಮ್ಗೆ ಇಷ್ಟ ಆದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು, ನಾವು ಈ ರೀತಿ ಪಪ್ಪಿ ಕ್ಲಿಪ್ಸ್ ಆಗಿರ್ಬೋದು ಮತ್ತು ಕ್ಲಂಚಿಂಗ್ ಕ್ಲಿಪ್ಸ್ ಆಗಿರ್ಬೋದು ಈ ರೀತಿ ತಗೊತಾ ಇರ್ತೀವಿ. ಅದು ಬೇಗ ಈ ರೀತಿ ನಾವು ಓಪನ್ ಮಾಡಿ ಕ್ಲೋಸ್ ಮಾಡುವಾಗ ಈ ರೀತಿ ಹೊರ್ಟೋಗ್ತಾ ಇರುತ್ತೆ, ಅದು ಸ್ಕ್ರೂ ಬಂದುಬಿಡ್ತಾ ಇರುತ್ತೆ. ಆ ಸ್ಕ್ರೂ ಲೂಸ್ ಆಗದಿರ ಟೈಟಾಗಿರ್ಬೇಕಂದ್ರೆ ಈ ರೀತಿ ನೈನ್ ಪಾಲಿಷನ್ನು, ಟ್ರಾನ್ಸ್ಪರೆಂಟ್ ನೈನ್ ಪಾಲಿಷನ್ನು ಈ ರೀತಿ ಹಚ್ಬಿಡಿ. ಆ ಸ್ಕ್ರೂಗೆ ಈ ರೀತಿ ಹಚ್ಚೋದ್ರಿಂದ ಅದು ಟೈಟಾಗಿ ಇರುತ್ತೆ. ನಾವು ಎಷ್ಟೋ ಸರಿ ಈ ರೀತಿ ಓಪನ್ ಆ್ಯಂಡ್ ಕ್ಲೋಸ್ ಮಾಡುವಾಗ ಅದು ಹೋಗ್ದಿರ ಇರುತ್ತೆ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು, ನಾವು ಅರಿಶಿನ ಕುಂಕುಮವನ್ನು ಜಾಸ್ತಿ ಜಾಸ್ತಿ ತರ್ತಾ ಇರ್ತೀವಿ. ಅದು ಬೇಗ ಉಂಡೆ ಥರ ಕಟ್ಕೊಂಡ್ಬಿಟ್ಟು ಹುಳ ಅನ್ನೋದು ಬೀಳ್ತಾ ಇರುತ್ತೆ. ಮತ್ತು ಅದನ್ನು ನಾವು ಇಟ್ಕೊಳಕ್ಕೆ ಹೋದರೆ ನಮ್ಮ ಹಣೆ ಮೇಲೆಲ್ಲ ಗಾಯ ಆಗಿಬಿಡುತ್ತೆ. ಆ ರೀತಿ ಆಗಬಾರ್ದು ಅಂದರೆ ಈ ರೀತಿ ನಾವು ಅರಿಶಿನ ಪುಡಿ ಕುಂಕುಮ ತರುವಾಗ ಅದರಲ್ಲಿ ಒಂದೆರಡು ನಾವು ಈ ರೀತಿ ಕರ್ಪೂರವನ್ನು ಹಾಕೋದ್ರಿಂದ ಅದ್ರ ಸ್ಮೆಲ್ಗೆ ನಮಗೆ ಹುಳ ಅನ್ನೋದು ಬೀಳೋದಿಲ್ಲ ಮತ್ತು ಉಂಡೆಗಳ ಥರನೂ ಕಟ್ಕೊಳ್ಳೋದಿಲ್ಲ. ನಾವು ಇಟ್ಕೊಳ್ಳೋವಾಗ ಹಣೆ ಮೇಲೆ ಗಾಯ ಕೂಡ ಆಗೋದಿಲ್ಲ. ಈ ರೀತಿ ಒಂದು ಸರಿ ಟ್ರೈ ಮಾಡಿ ನೋಡಿ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು, ನಾವು ಕರ್ಪೂರವನ್ನು ಜಾಸ್ತಿ ಜಾಸ್ತಿ ತರುವಾಗ ಅದು ಒಂದಕ್ಕೊಂದು ಮೆತ್ಕೊಂಡ್ಬಿಡುತ್ತೆ ಮತ್ತು ನಾವು ಎಷ್ಟು ತೆಗೆದ್ರೂ ಕೂಡ ಅದು ಬರೋದಿಲ್ಲ ಮತ್ತು ಬೇಗನೂ ಬೆಂಕಿ ಅನ್ನೋದು ಅಂಟ್ಕೊಳ್ಳೋದಿಲ್ಲ. ಆ ರೀತಿ ಆಗಬಾರ್ದು ಅಂದರೆ ಅದರಲ್ಲಿ ಸ್ವಲ್ಪ ಮೆಣಸನ್ನು ಹಾಕ್ಬಿಟ್ರೆ ಆ ಕರ್ಪೂರ ಒಂದಕ್ಕೊಂದು ಮೆತ್ಕೊಳ್ಳೋದಿಲ್ಲ, ನೀರು ಕೂಡ ಬಿಟ್ಕೊಳ್ಳೋದಿಲ್ಲ. ಈ ರೀತಿ ಒಂದು ಸರಿ ಟ್ರೈ ಮಾಡಿ ನೋಡಿ, ತುಂಬ ಯೂಸ್ಫುಲ್ ಆಗುತ್ತೆ ನಿಮಗೆ. ಟಿಪ್ಸಲ್ಲಿ ಯಾವ ಟಿಪ್ ಇಷ್ಟ ಆಗಿದೆ ಅಂತ ನನಗೆ ಕಾಮೆಂಟ್ ಮಾಡಿ. ಸ್ವಲ್ಪ ಆದರೂ ಇಷ್ಟ ಆಗಿದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಾವು ಕೊಬ್ಬರಿ ಆಗಿರ್ಬೋದು, ಏನೇ ಒಂದು ವಸ್ತುವನ್ನು ನಾವು ತುರುಮುವಾಗ ಈ ರೀತಿ ನಮ್ಮ ಕೈಗೆ ಕಟ್ಟಾಗೋಗೋದು ಚಾನ್ಸಸ್ ಇರುತ್ತೆ. ಆ ರೀತಿ ಕಟ್ಟಾಗಬಾರ್ದು, ನಮ್ಮ ಕೆಲಸ ಈಸಿಯಾಗಿ ಆಗಬೇಕು ಅಂದಾಗ ಈ ರೀತಿ ಸ್ಪೋಕ್ ಇಲ್ಲಾಂದರೆ ನೈಫು ತಗೊಳ್ಳಿ. ಈ ರೀತಿ ತಗೊಂಡು ಅದಕ್ಕೆ ಚುಚ್ಕೊಂಡ್ಬಿಟ್ಟು ಈ ರೀತಿ ನಾವು ತುರುಮ್ಕೋಬೇಕು. ಈ ರೀತಿ ತುರುಮ್ಕೊಳ್ಳಾಗ ನಮಗೆ ಕೈಗೂ ಸ್ಕಿಪ್ಪ ಸ್ವಲ್ಪ ಜಾರಿ ನಮ್ಮ ಕೈಗೆ ಗಾಯ ಆಗೋದು ಈ ರೀತಿ ಏನೂ ಆಗದಿರುತ್ತೆ. ನೋಡಿದ್ರಲ್ಲ ಇವತ್ತಿನ ಟಿಪ್ಸ್ ನಿಮ್ಗೆ ಹೇಗೆ ಅನಿಸ್ತು? ಸ್ವಲ್ಪ ಆದರೂ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thanks for watching and please ನನ್ನ ಚಾನಲನ್ನು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್.